ಮನೇಲಿ ದೋಸೆ ಹಾಕು ಅಂತಂದ್ರೆ ಇಲ್ಲಿ ಬಂದು ಮಾತಾಡ್ತಾ ಇದೀಯ ನೀನು. ಅದು ಮರ ಹೊಡೆದಿದ್ದಕ್ಕೆ ನಾಲ್ಕು ಜನ ಕಣ್ಣು ಹೋಗ್ಬಿಟ್ಟಿದೆ ಅಂತ ಫೋನ್ ಮಾಡಿದ್ರು ನನಗೆ. ಇವನ್ ಮಾತ್ರ ಮರದಿಂದ ತಪ್ಪಿಸ್ಕೊಂಡ್ಬಿಟ್ಟು ನನಗ್ ಮರ ಹೊಡೆಸ್ಬಿಟ್ಟು ನಾನು ಹೋಗೇ ಇಲ್ಲ.
ಏಟಾಯ್ತಾ? ಹೊಡಿತಾ? ಸರಿ ಹೊಡಿತಾ?
ಹೊಡಿತ, ಆರಾಮಾಗಿ ಹೊಡಿತ. ಅಲ್ಲ, ಹಿಂಗ್ ಮಾಡ್ದವ್ರು ನನ್ನ ಹಿಂಗೆ ಹಿಂಗ್ ಮಾಡ್ಬೋದಿತ್ತು ತಾನೆ.
ಮಾಡ್ಬೋದಿತ್ತು ತಾನೆ ನೀವು?
ಅದೇ ಇದ್ದ ಜಾಗದಲ್ಲಿ ಒಂದ್ ಹುಡುಗಿ ಇದ್ದಿದ್ರೆ ಮಾಡ್ತಿದ್ ನಂಗೆ, ಅಯ್ಯ ಮೇಡಮ್ ಬನ್ನಿ ಅಂತ ಅಂದ್ಬಿಟ್ಟು ಹೇಳ್ಕೊತಿದ್ದ. ನಾ ನಾನೊಬ್ಬ ಅಮ- ಅಮಾಯಕ ನಾನು.
ಆಕ್ಚುಲಿ ಟ್ರೂ, ಆಕ್ಚುಲಿ ಟ್ರೂ. ಆ ವಿಡಿಯೋ ಬ್ರೋ ನಿಮ್ ಹತ್ರ ಇದೆಯಾ ಬ್ರೋ? ಆ ವಿಡಿಯೋ ನಾನೇ ಕಳಿಸ್ತೀನಿ ಬ್ರೋ, ಆ ವಿಡಿಯೋನ ಹಾಕಿ ಬ್ರೋ.
ಜಗಪ್ಪವ್ರೇ ಅಂತ ಇವ್ನ್ ಬಕ್ಕದು ನನ್ನ ತಪ್ಪಾರ ಅಂತ ಹೊಡ್ಕೊ ಅಯ್ಯಯ್ಯೋ ಅನ್ಕೊಂಡೆ.
ಅಕ್ಟೋಬರ್ ಮೂವತ್ತೊಂದು.
ಆ,
ಇದು ನೀವು ಪ್ರಮೋಷನ್ ಮಾಡೋ ಹುಟ್ಟು
ಬನ್ನಿ ನಾಳೆ ನಾಳೆ ಬನ್ನಿ ಅಂತ ಹೇಳ್ತೀನಿ.
ಮೆಟ್ಟರಿತಾರೆ ಜನ.
ಯಾಕೆ ಅದ್ರ ಜೊತೆಗೆ ನನ್ನ ವೈಫು, ನಾನು, ನನ್ನ ನಮ್ಮ ಆತ್ಮೀಯ ಗೆಳೆಯರು, ನನ್ನ ವೈಫು,
ಏನಂದೆ? ಇನ್ನೊಂದ್ಸಲ ಹೇಳು.
ನನ್ನ ಹೆಂಡ್ತಿ,
ಏಯ್,
ಎಡ್ತಿ ಅಂತೆ, ಎಂಟಿ ಅಂತ.
ಹಾಂ ಹೆಂಡ್ತಿ.
ಅದು ಚಳಿಗಾಲದಲ್ಲಿ ಮಾಡಿದ್ದು ಬ್ರೋ.
ಅಯ್ಯೋ ಯಾಕೆ ಕೇಳ್ತೀರಾ?
ಅಯ್ಯೋ, ಕೆಂಡ ಕಾಯಿಸ್ಕೊಳ್ಳೋದೇ ಕೆಲಸ ನಮ್ಗೆ.
ತಲೆ ಹೊಡೆಯೋರು ಸುಮಾರು ಜನ ಇರ್ತಾರೆ, ತಲೆ ತಲೆ ಮೇಲೆ ಹೊಡೆಯೋಳು ಒಬ್ಳೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ FilmiBeat Kannada, ನಾನು ಯಶವಂತ್. ಇವತ್ತು ನನ್ನ ಜೊತೆ ಒಂದಷ್ಟು ಗೆಸ್ಟ್ಗಳಿದ್ದಾರೆ. ಸೊ ಅದ್ರಲ್ಲಿ ನನಗೆ ಸಿಕ್ಕಿರೋದು ಫಸ್ಟ್ ಗೆಸ್ಟ್ ಯಾರು ಅಂತಂದ್ರೆ, ಇವರ ಸ್ಕಿಟ್ಗಳು ನೋಡಿದ್ರೆ ನೀವು ನಿಜಕ್ಕೂ ಸಿಕ್ಕಾಪಟ್ಟೆ ನಗ್ತೀರಾ. ನಲ್ ಲೀಡ್ ಕೊಡೋಕೆ ಮುಂಚೆನೆ ಬಂದ್ಬಿಟ್ರು. ಹಾಯ್ ಮೇಡಮ್, ಹೇಗಿದ್ದೀರಾ ಮೇಡಮ್?
ಇಲ್ಲ, ನೀವು ಜಾಸ್ತಿ ಇಂಟ್ರೊಡಕ್ಷನ್ ಕೊಟ್ಬಿಟ್ರೆ ನನ್ಗೆ ಒಂಥರ ಮುಜುಗರ ಆಗೋಗುತ್ತೆ, ಅದಕ್ಕೆ ಮುಂಚೆನೆ ಬಂದ್ಬಿಟ್ಟೆ. ಆಮೇಲೆ ನನಗೆ ಯಾರೋ ಪಾಪ ಇಂಟರ್ವ್ಯೂ ಮಾಡ್ತಿದ್ದಾರೆ ಅಂತ ಅನ್ಸ್ತಾರೆ, ಯಾರೋ ಹೀರೋ ಜೊತೆ ಮಾತಾಡ್ತಾ ಇದೀನಿ ಅನ್ಸ್ತಾ ಇದೆ. ನೀವ್ ಯಾಕೆ ಹೀರೋ ಆಗ್ಬಾರ್ದು?
ಇನ್ನು ಟೈಮ್ ಸಿಕ್ಕಿಲ್ಲ, ಚಾನ್ಸ್ ಸಿಕ್ಕಿಲ್ಲ,
ಆಮೇಲೆ ಏನ್ ಗೊತ್ತಾ, ಏ ಚಾನ್ಸ್ ಸಿಗುತ್ತೆ. ಏನಂದ್ರೆ ಆ ಆ ನೀವು ಟ್ರೈ ಮಾಡಿಲ್ಲ.
ನಾನು ಟ್ರೈ ಮಾಡಿಲ್ಲ ಅಂತೀರ?
ಆಮೇಲೆ ಇನ್ನೊಂದೇನಂದ್ರೆ, ನಿಮ್ಮನ್ನ ನೀವು ಗೆಟ್ ರೆಡಿ ಮಾಡ್ಕೋತೀರಲ್ಲ, ಗೆಟ್ ರೆಡಿ ವಿತ್ ಮೀ ಆ ಥರದ್ದೊಂದು ಯೂಟ್ಯೂಬಲ್ಲಿ ಹಾಕ್ಬಿಡಿ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ?
ಆ ಆ ಹೇರ್ ಸ್ಟೈಲ್ ನಂಗೆ ಇಷ್ಟ ಆಯ್ತು I guess.
ವರ್ಕ್ ಆಗುತ್ತಾ? ವರ್ಕ್ ಆಗುತ್ತಾ? ಪಕ್ಕಾ?
ಆಮೇಲೆ ಆ ಒಂದು ನೀಟ್ನೆಸ್ಸು, ನಿಮ್ಮ ಡ್ರೆಸ್ಸಿಂಗ್ ಸ್ಟೈಲು, ನೀವೊಬ್ಬ ಸೆಲೆಬ್ರಿಟಿ ಅಂತಲ್ಲ, ಒಬ್ರು ಯಾರನ್ನಾದ್ರೂ ಇಂಟರ್ವ್ಯೂ ಮಾಡಬೇಕು ಅಂದ್ರೆ ನಿಮ್ಮ ಪರ್ಸನಾಲಿಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪರ್ಸನಾಲಿಟಿ ಅಂದ್ರೆ ಈ ಪರ್ಸನಾಲಿಟಿ ಅಲ್ಲ, look wise personality, outlook.
ಗೊತ್ತಾಯ್ತು ಗೊತ್ತಾಯ್ತು, outlook.
So it's best, good one. ಖುಷಿ ಆಗತ್ತೆ ನಿಮ್ ಜೊತೆ ಎಲ್ಲ ಮಾತಾಡ್ಬೇಕಾದ್ರೆ.
ನಾನು ಇಂಟ್ರಡಕ್ಷನ್ ಕೊಡೋಣ ಅನ್ಕೊಂಡೆ, ನನಗೆ ಸಿಕ್ಕಾಪಟ್ಟೆ ಹೈಪ್ ಕೊಟ್ಬಿಟ್ರು. ಈಗ ನಾನೇನು ಪ್ರಶ್ನೆ ಕೇಳಲಿ ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ.
ಹೈಪ್ ಇಲ್ಲ ನೋಡಿ, ಏನ್ ಕೇಳ್ತೀರಾ ಈಗ? ನೀವು ಮನೆಯಿಂದ ಹೆಂಗ್ ಬಂದ್ರಿ, ಏನ್ತ್ರಲ್ಲಿ ಬಂದ್ರಿ ಅಂತೆಲ್ಲ ಕೇಳ್ಬಿಡಿ, ಅದೇ ಮಾಮೂಲಿ ಕೇಳಿ.
ಓಕೆ, ಫಸ್ಟ್ ಆಫ್ ಆಲ್ ನಾನು ಫಸ್ಟ್ ಲೀಡ್ ಕೊಟ್ಬಿಡ್ತೀನಿ. ಸೊ ಇವತ್ತು ನಾನು ಫಸ್ಟ್ ಲೀಡಲ್ಲಿ ಹೇಳಿದೆ ಒಂದಷ್ಟು ಜನ ಗೆಸ್ಟ್ಗಳು ಇರ್ತಾರೆ, ಆದರೆ ಫಸ್ಟ್ ಗೆಸ್ಟ್ ಸಿಕ್ಕಿರೋದೇ ನನಗೆ ಸುಷ್ಮಿತಾ ಅವರು. ಸೊ ಹಾಗಾಗಿ ಏನಕ್ಕೆ ಒಂದಷ್ಟು ಜನ ಗೆಸ್ಟ್ ಹೇಳಿದೆ ಅಂತಂದರೆ, ಇವತ್ತು ನಾವು ಕೋಣ ಸಿನಿಮಾದ ಪ್ರಮೋಷನಲ್ಲಿ ಇದ್ದೀವಿ.
ಎಸ್
ಸೊ ಹಾಗಾಗಿ ಪ್ರಮೋಷನ್ ಶುರು ಮಾಡ್ತಿರೋದೇ ಸುಷ್ಮಿತಾ ಅವರಿಂದ. ಸೊ ಹಂಗಾಗಿ ಅವರಿಂದನೇ ಶುರು ಮಾಡ್ಬಿಡ್ತೀವಿ. ಸೊ ಪ್ರಮೋಷನ್ ಬಗ್ಗೆ ಒಂದಷ್ಟು ಮಾತಾಡಿದ್ದೆ, ಬಟ್ ಫಸ್ಟ್
ಯಾ ಆಕ್ಚುಲಿ ಫಸ್ಟ್ ನನ್ನನ್ನು ಇಂಟರ್ವ್ಯೂ ಮಾಡ್ತಿದ್ದೀರಾ, ಬಟ್ ನಿಮ್ ಮಿರಾಕಲ್ ಗೊತ್ತಾ, ಇಡೀ ಸಿನಿಮಾದಲ್ಲಿ ಲಾಸ್ಟಲ್ಲಿ ಸೆಲೆಕ್ಟ್ ಆಗಿದ್ದೆ ನಾನು.
ಹ್ಮ್
ನಮ್ ಮಜಾ ಭಾರತದಲ್ಲೂ ಅಷ್ಟೇ ಲಾಸ್ಟಲ್ಲಿ ಸೆಲೆಕ್ಟ್ ಆಗಿದ್ದೆ ನಾನು.
ಅಂದ್ರೆ ಏನು ಸೊ ಲಾಸ್ಟಲ್ಲಿ ಸೆಲೆಕ್ಟ್ ಆಗ್ಬಿಟ್ಟು ಯಾವತ್ತು ನೀವು ಅಲ್ಲೇ ಇರ್ತಿರಲ್ಲ ಅಂತ ನಾನು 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 ಒಂದು ಕೇಳಿಸ್ಕೊಂಡೆ ಏನು ಗೊತ್ತಾ, ಈಗ ನಿಮ್ಮವರು ಕೂಡ ಈ ಸಿನಿಮಾದಲ್ಲಿ ಇದಾರಂತೆ.
ಹಾ, ಅದು ಖುಷಿ ನಂಗೆ ಒಂಥರ ಲಾಸ್ಟ್ ಲಾಸ್ಟ್ ಅಲ್ಲಿ. ಹಾ
ಸೊ ಒಬ್ರು ಎಲ್ಲೋ ಹೇಳ್ತಿರ್ಬೇಕಾದ್ರೆ ಹಿಂಗೆ ಕಿವಿ ಕೊಟ್ಟೆ, ನಿಮ್ಮ ಪಾತ್ರ ಇರ್ಲಿಲ್ವಂತೆ, ಬಟ್ ನೀವು ಬೇಕು ಅನ್ನೋ ಕಾರಣಕ್ಕೆ ಒಂದು ಪಾತ್ರ ಸೃಷ್ಟಿ ಮಾಡಿದ್ರು ಅಂತ ಅಂದ್ರೆ ನಿಮ್ಮ ಡಿಮ್ಯಾಂಡ್ ಹೆಂಗಿದೆ ಅನ್ನೋದ ನೋಡಿ.
ಆ ಆ ಡಿಮಾಂಡ್ ನ ಕ್ರಿಯೇಟ್ ಮಾಡಿದ್ದೆ ನಮ್ ತನಿಷಾ ಕುಪ್ಪಣ್ಣ ಅವರು.
ಬೆಂಕಿ ಬೆಂಕಿ.
ಪ್ರೊಡ್ಯೂಸರ್ ಬೆಂಕಿಗೆ ಇಷ್ಟ ಆಗ್ಬಿಟ್ಟಿದೆ.
ಹ.
ಆ ಬೆಂಕಿ ಉರಿತಾ ಇರ್ಬೇಕಾದ್ರೆ ಯಾರಾದ್ರೂ ಬಂದ್ ನೀರ್ ಬೇಕಲ್ಲ ಆರ್ಸಕ್ಕೆ, ಆ ತರ ನೀರ್ ತರ ನನ್ನ ಸೆಲೆಕ್ಟ್ ಮಾಡ್ಬಿಟ್ರ ಅಂತ ಗೊತ್ತಿಲ್ಲ.
ಹ್ಮ್
ಬಟ್ ಪಾತ್ರ ಸೂಪರ್ ಆಗಿದೆ, ನಂಗೆ ಸಖತ್ ಇಷ್ಟವಾದ ಪಾತ್ರ.
ಹ್ಮ್ ಹ್ಮ್
ಆಮೇಲೆ ಆ ತರ ಲುಕ್ಕಲ್ಲಿ ನಾನು ಕಾಣಿಸ್ಕೊಂಡಿಲ್ಲ ಅಂದ್ರೆ ಹಂಗಂತ ಏನೋ ಗೆಟಪ್ ಹಾಕಿದೀನಿ ಅಂತಲ್ಲ, ನಾರ್ಮಲ್ ಆಗಿ ಹುಡುಗಿರ್ ಕಾಣಿಸ್ಕೊಳ್ಳೋದ್ರಲ್ಲಿ this is little ವಿಭಿನ್ನವಾಗಿದೆ ಆ, ಪಾತ್ರ.
ಹ್ಮ್ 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 ಹ್ಮ್
ಆಮೇಲೆ ಆ, ತನೀಶಾ ಮ್ಯಾಮ್ಗಿಂತ ಆಮೇಲೆ ಕೋಮಲ್ ಸರ್ಗಿಂತ ಇಡೀ ಸಿನಿಮಾನೇ ಡಿಫ್ರೆಂಟ್ ಆಗಿದೆ. ಅಂದ್ರೆ ಪಾತ್ರದ ವೈಸ್ ಮಾತಾಡೋದಕ್ಕಿಂತ ಹೆಚ್ಚಾಗಿ ನಾವು ಸಿನಿಮಾ ಮಾತಾಡೋದಕ್ಕೆ ಹೋದ್ರೆ ಆ, ತುಂಬಾ ಡಿಫ್ರೆಂಟ್ ಆಗಿದೆ.
ಹ್ಮ್ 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 ಹ್ಮ್
ಇಲ್ಲಿ ನಿಮಗೆ ಸ್ಪಿರಿಚುವಲ್ ಸ್ವಲ್ಪ ಕಾಣಿಸುತ್ತೆ, ಬ್ಲ್ಯಾಕ್ ಮ್ಯಾಜಿಕ್ ಕಾಣುತ್ತೆ, ಆಮೇಲೆ ಕಾಮಿಡಿ ಕಾಣುತ್ತೆ, ಒಂದು ನಾಟಕದ ಸಂಘದವ್ರು ಹೇಗಿರ್ತಾರೆ ಅದ್ರ ಅದು ಕಾಣುತ್ತೆ.
ಹ್ಮ್ ಹ್ಮ್
ಮೇಜರ್ಲಿ ನೀವು ಜಾಸ್ತಿ ಎಂಜಾಯ್ ಮಾಡೋದೇ ಅದು. ನಾವು ಫುಲ್ ಸಿನಿಮಾ ಡಬ್ಬಿಂಗ್ ಎಲ್ಲ ಮುಗ್ದಾದ್ಮೇಲೆ ಆಕ್ಚುಲಿ ಅನ್ಸಿದ್ದು ಏನ್ ಗೊತ್ತಾ, ತನಿಷಕ್ಕ ಅದನ್ನೇ ಹೇಳ್ತಿದ್ರು, ಇದನ್ನೇ ಇನ್ನೊಂಚೂರು ಮಾಡ್ಬಿಟ್ಟಿದ್ರೆ ಫುಲ್ ಸಿನಿಮಾನೇ ಆಗ್ಬಿಟ್ಟಿರೋದು ಅಲ್ವಾ ಅಂತ.
ಹ್ಮ್
ಹೌದು ಅಕ್ಕ ಅಂತ ಅಂದೆ.
ಹ್ಮ್ ಹ್ಮ್
ಅದಷ್ಟು ಚೆನ್ನಾಗಿ ಬರ್ಕೊಂಡು ಹೋಗಿದ್ದಾರೆ ನಮ್ಮ ಸ್ಕ್ರಿಪ್ಟ್ ರೈಟರ್ ಆಗಿರ್ಬೋದು, ಹರಿ ಸರ್ ಡೈರೆಕ್ಷನ್ ಆಗಿರ್ಬೋದು, ಆಮೇಲೆ ಪ್ರೊಡ್ಯೂಸರ್.
ಹ್ಮ್ ಹ್ಮ್ ಹ್ಮ್
ಪ್ರೊಡ್ಯೂಸರ್ ಅಂದ ತಕ್ಷಣ ನಮ್ಗೆ ಯೂಶಲಿ ಏನ್ ಅನ್ಕೋತಾರೆ ಗೊತ್ತಾ, ನಂಗೆ ಬಹಳಷ್ಟು ಜನ ಮೆಸೇಜ್ ಮಾಡಿದ್ರು, ಅಲ್ಲ ಇದು ನಿಮ್ಮ ಪೋಸ್ಟರ್ ನೋಡಿದ್ರೆ ಫುಲ್ಲು ಎಲ್ಲ ನೀವ್ ನೀವೇ ಇದ್ದೀರಲ್ಲ, ಅಂದ್ರೆ ನಿಮ್ಗೆ ಗೊತ್ಗೊತ್ತಿರೋರ್ ಫ್ರೆಂಡ್ಸ್ ಫ್ರೆಂಡ್ಸೇ ಇದ್ದೀರಲ್ಲ ಅಂತ.
ಹ್ಮ್ ಹೌದು ಹೌದು.
ನಾನು ಅವಾಗ ಅಂದೆ, ಲೈಕ್ ನೀವು ಗೊತ್ತಿರೋರ್ಗೆ ಕರ್ಸ್ಬಿಟ್ಟು ಅವ್ರನ್ನೇ ಮಾಡಿಸ್ಬೇಕು ಅನ್ನೋ ಇದ್ರಲ್ಲಿ ಇರ್ಲಿಲ್ಲ ಅವರು.
ಹ್ಮ್
ಅಂದ್ರೆ ಇವ್ರನ್ನೇ ಮಾಡಿಸ್ಬೇಕು ಅಂತ ಇರ್ಲಿಲ್ಲ. ಬಟ್ ಆ ಕ್ಯಾರೆಕ್ಟರ್ ಸೂಟ್ ಆಗೋರು ಪಿಕ್ ಮಾಡಿದಾಗ ನೋಡಿದ್ರೆ ನಾವ್ ನಾವೇ ಇದ್ವಿ.
ಹ್ಮ್ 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 ಅಂಡ್ ನಾನು ಅಂಡ್ ನಾನೊಂದು ಪೋಸ್ಟ್ ನೋಡಿದ್ನ, ಒಂದು ಸ್ಟ್ಯಾಂಡಿಸ್ ನೋಡ್ಬೇಕಾದ್ರೆ ಒಂದು ಕಾಸ್ಟಿಂಗ್ ಒಂದು ಬಳಗನೇ ಇದೆ.
ಅದು ಹೆಂಗೋ ಹೋಗಿ ಹೆಂಗೋ ಹೋಗಿ ಅಲ್ಲಿಗೆ ಬಂದು ಸುತ್ಕೋತು.
ಆ ಬಳಗದಲ್ಲಿ ಆಲ್ಮೋಸ್ಟ್ ನಗ್ಸೋರೆ ಜಾಸ್ತಿ ಇದ್ದಾರೆ, ನಗ್ಸೋರೆ ಜಾಸ್ತಿ ಇದ್ದಾರೆ.
ಎಸ್, ಹೌದು,
ಎಂತೆಂತ ಎಂಟರ್ಟೈನ್ ಮಾಡಿದವರು, ಎಂತೆಂತ ಸ್ಕಿಟ್ ಮಾಡಿದವರು, ಎಂತೆಂತ ಸಿನಿಮಾಗಳಲ್ಲಿ ಅವ್ರು ಆಕ್ಟ್ ಮಾಡಿದವರು, ಅಂತ ಅಷ್ಟು ಪಾತ್ರಗಳಿದೆ ಅಂತ ಅಂದಾಗ ನಮಗೆ ಯಾವ ರೀತಿಯಾಗಿ ಫುಲ್ ಮೀಲ್ಸ್ ಇರಬೇಡ.
ಫುಲ್ ಮೀಲ್ಸ್ ಅದಕ್ಕೆ ಹೇಳಿದ್ದು, ಫುಲ್ ಎಲ್ಲ ಇದೆ ನಿಮ್ದಲ್ಲಿ, ಏನೋ ಒಂಥರ ಆಕ್ಷನ್ ಇದೆ.
ಹ್ಮ್
ಬರೀ ಇದು ಹುಡುಗರ್ಗ್ ಮಾತ್ರ ಸೂಟ. ಈಗ ಆಕ್ಷನ್ ಅಂದ್ರೆ ಹುಡುಗರು ಫಸ್ಟ್ ನಿಂತ್ಬಿಡ್ತಾರೆ, ಏ ಇಲ್ಲ ಅಣ್ಣ ಫುಲ್ ಆಕ್ಷನ್ ಮಾಡ್ತಿದ್ದಾರೆ ನೋಡೋಣ ಅಂತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಇಲ್ಲ love stories, cute love stories ಇದ್ರೆ ಹುಡುಗಿರ್ ಫಸ್ಟ್ ಮುಂದೆ ಹೋಗ್ಬಿಡ್ತಾರೆ, ಇಲ್ಲ ಲವ್ ಸ್ಟೋರಿ ಇದೆ ನೋಡೋಣ ಅಂತ.
ಹ್ಮ್ ಹ್ಮ್
ಇಲ್ಲ ಆದ್ರೂ ಒಳ್ಳೆ ಸಾಂಗ್ ಇದ್ರೆ ಅದಕ್ಕೆ ಮುಂದೆ ಹೋಗ್ತಾರೆ. ಇದು ಹಂಗಲ್ಲ, ಫುಲ್ ಫ್ಯಾಮಿಲಿನೇ ಬಂದು ನೋಡ್ಬೋದು, ಪ್ರತಿಯೊಂದು ಇರೋದ್ರಿಂದ it's a good movie.
ಹ್ಮ್ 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 ಹ್ಮ್. So ಈ ಸಿನಿಮಾದಲ್ಲಿ ನಿಮ್ಮವರು ಕೂಡ ಇರೋದ್ರಿಂದ ಸೊ ಮನೇಲಿ ಒಂದಷ್ಟು ಎಲ್ಲ ನಡೀತಾ ಇರುತ್ತೆ.
ಅಯ್ಯೋ ನಮ್ಮೋರು
ಸೊ ಸೆಟ್ ಅಲ್ಲಿ ಹಿಂಗಿತ್ತು ನಿಮ್ ಕಾಂಬಿನೇಷನ್? ಅಲ್ಲೂ ಕ್ವಾಟ್ಲೆ ಇತ್ತ? ನಿಮ್ ಕ್ವಾಟ್ಲೆ ಜಾಸ್ತಿನ ಅವ್ರ ಕ್ವಾಟ್ಲೆ ಜಾಸ್ತಿ?
ಕ್ವಾಟ್ಲೆನಾ ಹಿಂಗ್ ಹೇಳೋದು, ಅವ್ನು ನನ್ನನ್ನು ಲೈನ್ ಹೊಡಿಯೋ ಬದಲು ಈ ತನಿಷಕ್ಕ ಅಲ್ಲೊಂದು ಫಿಟ್ಟಿಂಗ್ ಇಟ್ಬಿಟ್ಟವಳೆ. ಏನಂದ್ರೆ ಹೀರೋಯಿನ್ಗೆ ಜಗಪ್ಪ ಲೈನ್ ಹೊಡಿಯೋದು, ಆಮೇಲೆ ನನಗೆ ನಾನು ಜಗಪ್ಪನ ಲೈನ್ ಹೊಡಿಯೋದು.
ಸಿನಿಮಾದಲ್ಲಿ. ಹ್ಮ್
ಹ್ಮ್ ನಂಗೆ ಅದು ಇಷ್ಟ ಆಗಿಲ್ಲ. ಹುಡ್ಗರು ಯಾವಾಗ್ಲೂ ಲೈನ್ ಹೊಡಿಬೇಕು, ನಾವೆಲ್ಲ ಲೈನ್ ಎಲ್ಲ ಹೊಡೆಯೋದು ಹೊಡಿತೀವಿ, ಬಟ್ ಅದ್ ಹೇಳ್ಕೊಳಲ್ಲ.
ಯಾಕೆ ಹುಡುಗಿರ್ಲ ಏನ್ ನೋಡಿದ್ರೆ ಏನಾಗುತ್ತೆ? ಹೇಳ್ಕೊಳಲ್ಲ, ಸುಮ್ನೆ ಒಳಗೊಳಗೆ ಮನ್ಸಲ್ಲಿ ಮನ್ಸಲ್ಲೇ ಹುಡುಗ ಚೆನ್ನಾಗಿದ್ದಾನೆ ಅಂತ.
ಹಾ, ಅದೊಂಥರ ಒಂದ್ ಆಟಿಟ್ಯೂಡ್ ಇರುತ್ತೆ ನಮಗೆ ಮನ್ಸಲ್ಲೇ. ಅಂದ್ರೆ ನಾವು ಯೂಶಲಿ ಈಗ ಫಾರ್ ಎಕ್ಸಾಂಪಲ್ ನನಗೆ ನೀವು ಇಷ್ಟ ಆದ್ರೆ ನಿಮ್ಮ ಹತ್ರ ಬಂದು ನಾನು ಡೈರೆಕ್ಟ್ ಆಗಿ ಹೇಳಕ್ ಇಷ್ಟಪಡಲ್ಲ, ಅಥವಾ ನಿಮ್ಗೆ ಡೈರೆಕ್ಟ್ ಆಗಿ ಲೈನ್ ಹೊಡಿಯಕ್ ಇಷ್ಟಪಡಲ್ಲ.
ಹ್ಮ್ ಹ್ಮ್
ಸಂಹೌ ಇಂಡೈರೆಕ್ಟ್ಲಿ ನಾನು ನಿಮ್ಮನ್ನ ಅಟ್ರಾಕ್ಟ್ ಮಾಡ್ತೀನಿ, ಕಡೆಗೆ ನೀವೇ ನನ್ನ ಹತ್ರ ಬಂದು ಕೇಳ್ಬೇಕು, ಆ ತರ ಮಾಡಿಟ್ಬಿಡ್ತೀವಿ ನಾವು ಹುಡುಗಿರು.
ಹ್ಮ್ ಹ್ಮ್ ಹಿಂಗ ಮಾಡ್ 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 ಹುಡುಗರ್ನ
ಆ ನೆಲ ಸಮ ಮಾಡ್ಬಿಟ್ಟು ಹಂಗೆ ಫುಲ್ ಕ್ಯಾಚ್ ಹಾಕೋಬಿಡೋದು. ನಮ್ ಟ್ರಿಕ್ ಟ್ರಿಕ್ಸ್ ಎಲ್ಲ ಹಂಗಿರುತ್ತೆ.
ಹ್ಮ್
ಇದ್ರಲ್ಲಿ ಅದೇ ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಲೈನ್ ಹೊಡಿತೀನಿ. ಅದೇನೋ ಒಂದ್ ಸ್ವಲ್ಪ ಬೇಜಾರು, ನಾನು ಸ್ವಲ್ಪ ಉರ್ಕೋತಾ ಇರ್ತೀನಿ. ಅವ್ನು ಯಾರ ಜೊತೆನಾದ್ರೂ ಮಾತಾಡಿದ್ರೆ, ಹೀರೋಯಿನ್ ಜೊತೆ ಏನಾದ್ರೂ ಜಾಸ್ತಿ ಕ್ಲೋಸ್ ಆಗಿದ್ರೆ ಸ್ವಲ್ಪ ಉರ್ಕೋತೀನಿ, ಆ ಥರ ಅಷ್ಟೇ.
ಓಕೆ ಹ್ಮ್ ಹ್ಮ್ ಹ್ಮ್
ಆಮೇಲೆ
ಅಲ್ಲಿ ನಿಮ್ ಬಳಗ ಇದೆ ಅನ್ನ ಅಂತ ಅನಿಸ್ತದೆ.
ಬೇಡ ಬೇಡ ಬೇಡ, ಅವ್ರ ಹತ್ರ ಹೋಗೋದ್ ಬೇಡ, ಪೊಲ್ ಪೊಲಿ ಮಾತಾಡ್ತಾವ್, ಸರಿ ಇಲ್ಲ ಹುಡುಗರು, ನಡೀರಿ ಹೋಗೋಣ ನಾವು.
ಯಾಕೆ? ಅಲ್ಲ, ಆದ್ರೂ ಇನ್ನೊಂಚೂರು ಮಾತಾಡ್ಸ್ಬೋಣ, ಸುಮ್ಮನೆ ಕೂತಿದಾರಲ್ಲ ಅದಕ್ಕೆ ಮಾತಾಡ್ಸೋಣ.
ನೀವು ಮಾತಾಡ್ಸ್ಬೇಕಾ? ಆಮೇಲೆ ಯಾಕಾದ್ರೂ ಮಾತಾಡ್ಸೋಣ, ನನ್ ಕೇಳಂಗಿಲ್ಲ.
ಈ ಶೋರ್ ಪಕ್ಕ ಮಾತಾಡೋಣ.
ಆಯ್ತು ಬನ್ನಿ ಬನ್ನಿ.
ನಮಸ್ಕಾರ.
ಏನ್ ಸಮಾಚಾರ?
ಮನೇಲಿ ದೋಸೆ ಹಾಕು ಅಂತಂದ್ರೆ ಇಲ್ಲಿ ಬಂದು ಮಾತಾಡ್ತಾ ಇದೀಯ.
ಸ್ಟಾರ್ಟ್ ಆಗಿದ್ಯಾ? ಸ್ಟಾರ್ಟ್ ಆಗಿಲ್ಲ ತಾನೆ?
ಹ್ಮ್, ಆಗಿದೆಯಾ?
ಆಗ್ಲಿ, ಆಮೇಲೆ ಹೇಳ್ತೀನಿ.
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಅದಕ್ಕೆ ಸುಮ್ಮನೆ ನಿಂತಿರೋದು ನಾನು. ಸುಮ್ ಸುಮ್ಮನೆ ಆಫ್ ಸ್ಟೇಜಲ್ಲೆಲ್ಲ ಕಂಟೆಂಟ್ ಕೊಡ್ಬಾರ್ದು.
ಅವ್ರದ್ದು ಕಾಂಬಿನೇಷನ್ ಮಾಡ್ಸೋಣ ಅಂದ್ರೆ
ಹಲೋ, ಕ್ಯಾಮ್ರಾ ಆನ್ ಆಗಿದೆ ಅಲ್ಲಿ? ಆನ್ ಆಗಿಲ್ವಾ? ಆನ್ ಆಯ್ತಾ?
ನೀವು ಮಾತಾಡಿದ್ರೆ ಮಾತಾಡಿ, ಆನ್ ಮಾಡಿಸ್.
ಹ್ಮ್, ಬೇಡ ನೀನು ಅದು ಮರ ಹೊಡೆದಿದ್ದಕ್ಕೆ ನಾಲ್ಕು ಜನ ಕಣ್ಣು ಹೋಗ್ಬಿಟ್ಟಿದೆ ಅಂತ ಫೋನ್ ಮಾಡಿದ್ರು ನನಗೆ. ಇವನ್ ಮಾತ್ರ ಮರದಿಂದ ತಪ್ಪಿಸ್ಕೊಂಡ್ಬಿಟ್ಟು ನನಗೆ ಮರ ಹೊಡೆಸ್ಬಿಟ್ಟು ಮೈಸೂರು ಅಂಬಾರಿ, ಮೋಸ್ಟ್ಲಿ ಅಂಬಾರಿ ದಿನ ನಾನು ಜಟ ಕಡಿಸಿದ್ರೆ
ಇವ್ರು ನೋಡಿದ್ರಲ್ಲ, ಬೈಲಿಲ್ವಾ?
ಇವ್ರು ನೋಡಿ ಭಾಳ ಇಲ್ಲ ಬೋದ್ರು, ನೋಡ್ಕೊಂಡು ಹೋಗೋದು ಮರಕ್ಕೆ ಬೋದ್ರು.
ನಿಮಗ್ ಬೈದ್ರೆ ನನಗ್ ಬೈದ್ರ.
ಆ ಮರ ಯಾರ್ರೀ ಹಂಗ್ ಬಿಟ್ಟಿರೋದು, ಸ್ವಲ್ಪ ಬಗ್ಸಿ.
ಅದಕ್ಕೂ ಮುಂಚೆ ಏನಾಯ್ತು ಗೊತ್ತಾ, ಮಾತಾಡ್ಸ್ತಿದ್ನ, ನಾವ್ ಹಿಂಗ್ ನಿಂತಿದ್ವಿ. ಸೊ ಒಂದ್ ಎರಡ್ ಸರಿ ವೈರ್ ನನಗ್ ತಾಕ್ತು, ರಪ್ ರಪ್ ಅಂತ ತಾಕ್ತು. ಆಮೇಲೆ ಹಂಗೆ ಸುಮ್ನೆ ಹಿಂಗ್ ಮಾಡ್ಕೊಂಡು ಹಂಗ ಸುಮ್ನೆ ಅದು ತೋರ್ಸ್ಕೊಳಂಗಿಲ್ಲ ರೆಕಾರ್ಡಿಂಗ್ ಹಿಂಗ್ ನಡೀತಾ ಇದೆ. ಒಂದೆರಡು ಮರ ಬಂತು, ಮತ್ ನನ್ ಸೈಡೇ ಜಾಸ್ತಿ ಬರ್ತಿದ್ದಾಗ ಆಮೇಲೆ ಏನಾಯ್ತು, ನನ್ ಕಡೆನೆ ಬರ್ತಿದೆ ಅಂತ ಇವ್ರು ಈ ಕಡೆ ನಿಲ್ಸಿದ್ನಲ್ಲ, ನಾನು ಎಡ್ಜಲ್ಲಿ ನಿಂತಿದ್ದೆ, ನನ್ ಕಡೆನೆ ಬರ್ತಿದೆ ಅನ್ಬಿಟ್ಟು ಹಿಂಗ್ ಮಾಡ್ದೆ.
ಅಲ್ಲ, ಹಿಂಗ್ ಮಾಡ್ದವ್ರು ನನ್ನ ಹಿಂಗೆ ಹಿಂಗ್ ಮಾಡ್ಬೋದಿತ್ತು ತಾನೆ.
ಮಾಡ್ಬೋದಿತ್ತು ತಾನೇ ನೀವು?
ಅದೇ ಇದ್ದ ಜಾಗದಲ್ಲಿ ಒಂದು ಹುಡುಗಿ ಇದ್ದಿದ್ರೆ ಮಾಡ್ತಿದ್ ನಂಗೆ, ಅಯ್ಯ ಮೇಡಮ್ ಬನ್ನಿ ಅಂತ ಅಂದ್ಬಿಟ್ಟು ಹಿಂಗೆ ಹೇಳ್ಕತ್ತಿದ. ನಾ ನಾನೊಬ್ಬ ಅಮ- ಅಮಾಯಕ ನಾನು,
ಆಕ್ಚುಲಿ ಟ್ರೂ, ಆಕ್ಚುಲಿ ಟ್ರೂ. ಆ ಆ ವಿಡಿಯೋ ಬ್ರೋ ನಿಮ್ಮ ಹತ್ರ ಇದೆಯಾ ಬ್ರೋ? ಆ ವಿಡಿಯೋ ನಾನೇ ಕಳಿಸ್ತೀನಿ ಬ್ರೋ, ಆ ವಿಡಿಯೋನ ಹಾಕಿ ಬ್ರೋ.
ಜಗಪ್ಪವ್ರೇ ಅಂತ ಇವ್ನು ಬಕ್ಕಂದ್ರೆ ನನ್ನ ತಪ್ಪವ್ರ ಅಂತ ಹೊಡ್ಕೊ ಅಯ್ಯೋ ಅಯ್ಯೋ ಅನ್ಕೊಂಡೆ. ಅದ ಹಾಳಾಗೋಗ್ಲಿ. ಇನ್ನೊಂದೇನ್ ಮಾಡೋನ್ ಗೊತ್ತಾ, ಟ್ಯಾಗ್ಲೈನಲ್ಲಿ ಜಗ್ಗಪ್ಪ ಅವ್ರಿಗೆ ಮರ ಹೊಡೆದು ಏನಾಯ್ತು ಗೊತ್ತಾ ಅಂತ ಕ್ವಶನ್ ಮಾರ್ಕ್ ಹಾಕೋರು. ನಮ್ಮಪ್ಪ ಫೋನ್ ಮಾಡೋ, ಮರ ಹೊಡೆದು ಏನಿಲ್ಲ ಮಾಡ್ಕೊಂಡು ಮರ ಹೊಡ್ಯಾಕೆ ಹಾಕ್ಲ ಹೋಗಿದ್ದೆ. ಇಲ್ಲಿ ಒಳ್ಳೆ ಖುಷಿ ಆಯ್ತು. ಏನ್ ಬಂದಿದ್ ವಿಷಯ?
ಸುಮ್ನೆ ಹಂಗೆ.
ಅದೇ ಏನ್ ಸಮಾಚಾರ, ಇಬ್ರು ಹಿಂಗ್ ಕಾಣಿಸ್ಕೊಂಡಿದೀರಾ ಹೊರಗಡೆ?
ಏ ಆ?
ಏನು ನಾವು ಹೊರಗೆ ಬರಂಗಿಲ್ವಾ? ಏನ್ ಸ್ವಾತಂತ್ರ್ಯನೇ ಇಲ್ವಾ
ಅಲ್ಲ, ಇವಾಗ
ಅಲ್ಲ ಹಂಗಲ್ಲ,
ನಮ್ಗೆ?
ಹೊರಗಡೆ ಹಿಂಗ್ ಕಾಣಿಸ್ಕೊಂಡಿದೀರ,
ಹೊರಗಡೆ ನಮ್ ಕ್ಯಾಮ್ರಾಗ ಯಾಕೆ ಕಾಣಿಸ್ಕೊಂಡಿದ್ದೀರಾ ಅಂತ
ನಾವ್ ಇದ್ ಕಡೆ ನೀವು ಬರ್ತೀರಲ್ಲ, ಅದೇ ಪ್ರಾಬ್ಲಮ್.
ಪ್ರಾಬ್ಲಮ್?
ಪ್ರಾಬ್ಲಮ್ ಅಲ್ಲ, ಖುಷಿ
ಹ್ಮ್
ಖುಷಿ, ಅದು ಖುಷಿ ಖುಷಿ.
ಖುಷಿ. ಆ್ಯಕ್ಚುಲಿ ಏನಿಲ್ಲ, ನಮ್ಮ ಕೋಣ ಸಿನಿಮಾದ
ಏನ್ ಪ್ರಾಬ್ಲಮ್?
ಇವ್ರು ಶುರು ಮಾಡಿದಾರ ಏನ್
ಪ್ರಮೋಷ್ ಶುರು
ಶುರು ಮಾಡಿದ್ದಾರೆ.
ಗೊತ್ತಾಯ್ತಲ್ಲ ಸುಮ್.
ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಕೋಣ ಸಿನಿಮಾದು ಪ್ರಮೋಷನ್ನ ರೋಡ್ಗಿಳಿದು ಮಾಡ್ತಾಯಿದ್ವಿ ನಾವು. ಇಬ್ಬರು ಕೂತ್ಕೊಂಡು ಡಿಸ್ಕಷನ್ ಮಾಡ್ತಿದ್ವಿ. ಇಲ್ಲೊಬ್ರು ಕೂತಿದ್ರು ಪುಣ್ಯಾತ್ಮರು ಎದ್ದೊಂಟೋದ್ರು.
ಯಾ.
ಅವ್ರು ಮೂರು ಜನ ಕೂತ್ಕೊಂಡು ಫುಲ್ ಡಿಸ್ಕಷನು, ಹೆಂಗೆ ಮಾಡೋಣ ಸಿನಿಮಾ ಪ್ರಮೋಷನು, ಏನು ಆಗ ಹೆಂಗೆ ಜನಕ್ಕೆ ರೀಚ್ ಮಾಡೋಣ ಅಂತ ರೋಡಲ್ಲಿ ಕೂತು ಜನ ಹೋಗೋ ಬರೋರಿಗೆಲ್ಲ ಕೋಣ ಸಿನಿಮಾ ನೋಡಿ ಅಂತೆಲ್ಲ ಹೇಳಿ ಮಾತಾಡ್ತಾ ಇದ್ದೆ,
ಜಗ್ಲಿ ಮೇಲೆ ಕುತ್ಕೊಂಡು ಹರಟೆ ಮಾಡೋದು ಅಂದ್ರೆ ಇದು.
ಮಾಡ್ತಾಯಿದ್ದೆ.
ಹಾಂ,
ಹರಟೆ ಮಾಡ್ತಾ ಇರ್ಲಿಲ್ಲ, ಡಿಸ್ಕಷನ್.
ರಾಮ ಲಕ್ಷ್ಮಣ ಸೀತೆ ಹನುಮನ್ ಮುಂದೆ ಬೇಡ್ಕೊಂತಾ ಇದ್ದೀರಾ.
ಡಿಸ್ಕಷನ್ ಮಾಡ್ತಾ ಇದ್ವಿ. ಹಾಂ, ದೇವ್ ದೇವ್ರ ಹತ್ರನೂ ಬೇಡ್ಕೊತಾ ಇದೆ. ನಿಮಗೆ ಡೇಟ್ ಯಾವಾಗ?
ಅಕ್ಟೋಬರ್ ಮೂವತ್ತೊಂದು
ಆಗ
ಇದು ನೀವು ಪ್ರಮೋಷನ್ ಮಾಡೋ ಹುಟ್ಟು. ಆ ಹುಟ್ಟಗ್ ನನ್ ಹಾ
ನನಗೆ ಡೇಟ್ ಇಂಪಾರ್ಟೆಂಟ್ ಅಲ್ಲ, ಜನ ಬಂದು ಸಿನಿಮಾ ರಿಲೀಸ್ ಆಗೋದು ಇಂಪಾರ್ಟೆಂಟ್.
ಸಿನಿಮಾ ರಿಲೀಸ್
ಜನಕ್ಕೆ ಡೇಟ್ ಇಂಪಾರ್ಟೆಂಟು. ಹಾ, ಇಪ್ಪತ್ತೆಂಟನೇ ತಾರೀಕು ಹೋಗ್ಬಿಟ್ಟು ಥಿಯೇಟರ್ ಮುಂದೆ ನಿಂತ್ಕೊಬಿಟ್ರೆ ಏನ್ ಮಾಡ್ತೀಯಾ?
ಹೌದಲ್ಲ, ಕರೆಕ್ಟ್. ಮೂವತ್ತೊಂದು ಬನ್ನಿ, ನಾಳೆ ನಾಳೆ ಬನ್ನಿ ಅಂತ ಹೇಳ್ತೀನಿ.
ಮೆಟ್ಟರಿತಾರೆ ಜನ.
ಯಾಕೆ
ಯೋ ನೆಟ್ಟಗ್ ಡೇಟ್ ಎಲ್ಲ ಯಾ ಸುಮ್ಮನ್ ಬಂದ್ ನಿಂತಿದೀವಿ ಅಂತ.
ಮೂವತ್ತೊಂದನೇ ತಾರೀಕು ಹೇಳ್ತೀನಿ, ನಂಗೆ ಗೊತ್ತಿಲ್ಲ ನನಗೆ.
ಅಕ್ಟೋಬರ್.
ಮತ್ತೆ ಮರ್ತೋಗ್ಬಿಟ್ಟಾರು ಅಂತ.
ಇಂಥ ಈ ಈ ಥರ ತುಳಿದು ಬಿಡ್ತೀರ ಅರ್ಧ.
ಆಮೇಲೆ ನವೆಂಬರ್ ಅಂತ ನಂಗೆ ಗೊತ್ತು. ಕರೆಕ್ಟ್ ಮಗ, ಕರೆಕ್ಟ್ ಮಗ.
ಆ
ಅಕ್ಟೋಬರು ಅಕ್ಟೋಬರು ಮೂವತ್ತೊಂದನೇ ತಾರೀಕು ನಮ್ಮ ಕೋಣ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹ್ಮ್
ಏನು ಮಾಡ್ತೀರಾ ಕೋಣ ಸಿನಿಮಾ?
ತನಿಷಾ ಮೇಡಮ್ ಮಾಡಿದ್ದಾರೆ ಅದ್ರಲ್ಲಿ
ಹಾಂ,
ಹ್ಮ್
ಆಕ್ಟಿಂಗು.
ಹಂಗೆ ನೀನೇನು ನೀನೇನು ಮಾಡಿದೆ? ಪ್ರೊಡಕ್ಷನ್ ಕೆಲಸ ಮಾಡಿದೆ ಅಲ್ಲಿ?
ನಾನು ನೋಡಕ್ ಚಪಾತಿ ಚಪಾತಿ
ಇಲ್ಲ, ಅದ್ರಲ್ಲಿ ನಾವು ಮೂರು ಜನನೂ ಒಳ್ಳೆ ಪಾತ್ರ ಮಾಡಿದ್ದೀವಿ.
ಹ್ಮ್ ಹ್ಮ್
ಭಾಳ ಖುಷಿ. ಯಾಕೆ ಅಂತಂದರೆ ಒಂದು ಇಡೀ ಅರ್ಧಕ್ಕರ್ಧ ಬಿಗ್ ಬಾಸೇ ನಮ್ಮ ಜೊತೆ ನೋಡಿದ್ವಿ, ಒಳಗಡೆ ನೋಡಿದ್ವಿ, ಹೊರಗಡೆ ಹೆಂಗಿರುತ್ತೆ ವಿಲನ್ ಟೀಮ್ ಅಂತ ನೋಡಿದ್ವಿ.
ಹ್ಮ್ ಹ್ಮ್
ಅದ್ರ ಜೊತೆಗೆ ನನ್ನ ವೈಫು, ನಾನು, ನನ್ನ ನಮ್ಮ ಆತ್ಮೀಯ ಗೆಳೆಯರು, ನನ್ನ ವೈಫು,
ಏನಂದೆ? ಇನ್ನೊಂದ್ಸಲ ಹೇಳು.
ನನ್ನ ಹೆಂಡ್ತಿ,
ಏಯ್
ಎಡ್ತಿ ಅಂತೆ, ಎಂಡ್ತಿ ಅಂತ.
ಹಾಂ ಹೆಂಡ್ತಿ, ನಮ್ಮೂರಲ್ಲೆಲ್ಲ ಹೆಂಡ್ತಿ ಅಂತ ಕರೆಯೋದು. ಹಾಂ ಹೆಂಡ್ತಿ, ಆಮೇಲೆ ಬೇರೆಯವ್ರ ಹೆಂಡ್ತಿ,
ಸ್ವಲ್ಪ ಸ್ಲ್ಯಾಂಗ್ ಚೇಂಜ್, ಪ್ರೀತಿ ಅದೇ.
ಬೇರೆಯವ್ರ ಹೆಂಡ್ತಿ ಯಾರು?
ರಿತ್ವಿ
ಮೇಡಮ್ ಹೀರೋಯಿನು, ಹಾಂ ಎಲ್ಲ ಎಲ್ಲರೂ ಒಟ್ಟಿಗೆ ಸೇರಿ ಒಂದು.
ಓ ಹಂಗ.
ಆಮೇಲೆ ನಮ್ಮ ವಿಜಯ್ ಚೆಂಡೂರ್ ಸರ್, ನಮ್ಮ ಪೋಲಿ ಮೇಷ್ಟ್ರು,
ಹಾ,
ಪೋನಿ ಮೇಸ್ಟ್ರು ರಘುರಾಮ್ ಕೊಪ್ಪ ಸರ್.
ಅಯ್ಯೋ ರಘು, ಅದೇ ನಾವು
ನೀವ್ ಹಂಗೆ ಕರಿತೀರೇನ್ರ ಅವ್ರನ್ನ?
ಹಾ,
ಸಿನಿಮಾದಲ್ಲಿ ಪೋಲಿ ಮೇಷ್ಟ್ರು ಅವರು. ಹಾಂ,
ನಮ್ ಗ್ಯಾಂಗೇ ಆಗಿದ್ಯಲ್ಲ ಅದು,
ಸೆಟ್ಟಲ್ ಕರಿ, ಅದು ನಮಗ್ ಗೊತ್ತು ಕಣೋ, ಅವ್ರಿಗ್ ಗೊತ್ತಿಲ್ಲ.
ಗೊತ್ತಾಗ್ಲಿ ಬಿಡಿ.
ಅದ್ಭುತವಾಗಿ ಮೂಡಿ ಬಂದಂಥ ಚಿತ್ರ ಸೂಪರಾಗಿದೆ. ಆಲ್ಮೋಸ್ಟ್ ಆಲು ನಾನು ಅದು ಏನು ಡಿಸ್ಕಷನ್ ಮಾಡ್ತಿದ್ವಿ ಅಂದರೆ, ಇಂಟರ್ವ್ಯೂಗೆ ಬರೋದು ಲೇಟ್ ಆಯ್ತಲ್ಲ, ಮೇಡಮ್ ಫೋನ್ ಮಾಡಿಬಿಟ್ಟು ಈಗೇನು ಬತ್ತೀಯಾ ಇಲ್ಲ ಸೀನ್ ಕಟ್ ಮಾಡಿಸ್ಲಾ ಅಂತಂದರು. ಅದಕ್ಕೆ ನಾನು ಯೋಚನೆ ಮಾಡ್ತಾಯಿದ್ದೆ, ಸರ್ ನಮ್ಮ ಸೀನೆಲ್ಲ ಕಟ್ ಮಾಡಿಸಿದ್ರೆ ಏನು ಸಿನಿಮಾ ರಿಲೀಸ್ ಮಾಡ್ತಾರಾ ಇಲ್ಲ ಯೂಟ್ಯೂಬಿಗೆ ಬಿಡ್ತಾರಾ ಅಂತ ಯೋಚನೆ ಮಾಡ್ತಾ ಕೂತಿದ್ವಿ.
ಅದು ನಾವೇನ್ ಇಂಟು
ಅಷ್ಟರಲ್ಲಿ ನೀವು ಬಂದ್ರಿ,
ಹಾಕೊಂಡ್ವಿ.
ಹಾಕೊಂಡ್ರು.
ಹ್ಮ್
ಈಗ ಅವ್ರನ್ನ ಕೇಳ್ತಾ ಇದ್ದೆ, ಸೆಟ್ ಅಲ್ಲಿ ನಿಮ್ಮವರು ಯಾವ ರೀತಿ ಪಾಟ್ಲೆ ಕೊಡ್ತಿದ್ರು ಅಂತ.
ಏನಂತ? ಹ್ಞೂ
ಸೆಟ್ ಅಲ್ಲಿ ಹೆಂಗೆ ಅಂತಂದ್ರೆ ಅವರು ನಿಮ್ಮನ್ನ ಲೈನ್ ಹೊಡಿಬೇಕು ಅನ್ನೋ ತರ ಪಾತ್ರ ಅಂತೆ.
ಸೆಟ್ಟಲ್ಲಿ ನಾನೇನಾದರೂ ಉಲ್ಟಾ ಪಲ್ಟಾ ಮಾಡಿದರೆ ನನ್ನ ಹೆಂಡತಿ ಮೆಟ್ಟಲ್ ನನಗೆ ಬುದ್ಧಿ ಕಲಿಸೋದು.
ನಿಮಗ್ ಗೊತ್ತಾ, ಆಗ್ಲೇ ಹೇಳಿದ್ರಲ್ಲ ಬೇಕೇ ಬೇಕು ಈ ಕ್ಯಾರೆಕ್ಟರ್ ಅಂತ ಹಾಕ್ಸ್ಕೊಂಡಿದ್ದಾರೆ ಅಂತ. ಏನಕ್ಕೆ ಹೇಳಿ? ಇವ್ನ್ ಕಾಟ ತಡೆಯಕ್ಕಾಗಲ್ಲ ಸೆಟ್ಟಲ್ಲಿ, ನಾ ಇದ್ರೆ ಒಂಚೂರು ಕಂಟ್ರೋಲ್ ಅಲ್ಲಿ ಇರ್ತಾನೆ
ಇಲ್ಲ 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 ಇಲ್ಲ
ಓ
ಅದಕ್ಕೆ.
ಆ ಥರ
ಹಂಗೆ.
ಹ್ಮ್
ಏನಿಲ್ಲ.
ಎಷ್ಟು ಕಂಟ್ರೋಲ್ ಮಾಡೋದು ಹೇಳಿ ಫಸ್ಟ್.
ಅಯ್ಯೋ ಮಾಡಕ್ಕೆ ಆಗಿಲ್ಲ, ಅವಂಗೆ ಬೇರೆ ಸೀನ್ ನಂದೇ ಬೇರೆ ಸೀನ್ ಆಗೋಯ್ತು.
ಕಂಟ್ರೋಲ್ಗೆ ಸಿಕ್ಕಿಲ್ಲ,
ಏಯ್, ಒಂದೇ ಫ್ರೇಮಲ್ಲಿ ಇದ್ವಿ.
ಒಂದೇ ಫ್ರೇಮ್ ಅಲ್ಲಿ ಇದ್ವಿ, ಆದ್ರೂ ಎಲ್ಲಿ ಎಲ್ಲಿ ಸೇರಿದ್ವಿ ಒಟ್ಟಿಗೆ?
ಫ್ರೇಮಲ್ಲಿ ಹೊಡಿಯಕ್ಕಾಗಲ್ವಲ್ಲ.
ಬರೀ ಅರಟೆ ಹೊಡೆದು ರೌಂಡ್. ಅದು ಚಳಿಗಾಲದಲ್ಲಿ ಮಾಡಿದ್ದು ಬ್ರೋ.
ಅಯ್ಯೋ ಯಾಕೆ ಕೇಳ್ತೀರಾ?
ಅಯ್ಯೋ, ಕೆಂಡ ಕೈಸ್ಕೊಳ್ಳೋದೇ ಕೆಲಸ ನಮ್ಗೆ.
ಎಲ್ಲ ಸ್ಮೋಕ್ ಹಾಕಕ್ಕೆ ಕೆಂಡ ತಂದು ಮಡಗಿದ್ರೆ ಎರಡು ಬಾಂಡ್ಲಿ ತರ್ಸೋದು, ಒಂದು ಸ್ಮೋಕ್ ಹಾಕಕ್ಕೆ, ಇನ್ನೊಂದು ನಾವು ಕಾವು ತಗೊಳಕ್ಕೆ. ಎಲ್ಲ ಒಂದು ರೌಂಡು ಕೂತ್ಕೊಂಡ್ಬಿಟ್ಟು
ಹಾ,
Night shoot, complete
ಇಡೀ ನೈಟ್ ಶೂಟೆ,
full night shoot.
night shoot.
almost almost ಅಲ್ಲಿ ನೈಟ್ ಶೂಟೆ. ಅದು ಒಂದು ಖುಷಿ ಏನು ಅಂತಂದರೆ ಬೆಳಿಗ್ಗೆ ಹೊತ್ತು ಏಳು ಮಲೆ ಶೂಟ್ ಮಾಡ್ಕೊಬರೋದು, ನೈಟ್ ಹೊತ್ತು ನಮ್ಮ ಕೋಣ ಸಿನಿಮಾ.
ಓ ಅಣ್ಣ ಫುಲ್ ಬಿಸಿ.
ಏನೋ ಒಂಥರ ಮಜಾ ಇತ್ತು ಸಿನಿಮಾ ಸೆಟ್ಟೇ ಒಂಥರ ಮಜಾ ಇತ್ತು.
ಅದು ಕತ್ಲಲ್ಲಿ ಶೂಟ್.
ಅದು ಕತ್ಲ, ಅದು ಒಂದೊಂದು ಸತಿ ಏನಾಗ್ಬಿಡೋದು ಡೇ ಶೂಟ್ ನಡೆಯೋದು, ಅದು ಕೆಲವೊಂದಷ್ಟು ಡೇ ಶೂಟ್ ಇರೋದು.
ಏಳು ಮನೆ.
ಹಾಂ ಕರೆಕ್ಟು, ಅದು ನೈಟ್ ಶೂಟು. ಒಂದು ಸ್ವಲ್ಪ ದಿನ ಇದು ನೈಟ್ ಸ್ಟಾರ್ಟ್ ಆಯ್ತು, ಅದು ಮುಗಿದ ತಕ್ಷಣ ಇದು ನೈಟು ಸ್ಟಾರ್ಟ್ ಆಯ್ತು.
ಕನ್ಫ್ಯೂಸ್ ಆಗಿದೆ.
ಇಲ್ಲ ಇಲ್ಲ,
ಏಳು ಮನೆ ಮಾತಾಡೋದು
ಅದು ಬೆಳಗ್ಗೆನೂ ಇತ್ತು, ಇದು ಬೆಳಿಗ್ಗೆ ಹೊತ್ತು ಇತ್ತು ಜಾಸ್ತಿ.
ಬೆಳಗ್ಗೆನೂ ಇತ್ತು ಅವ್ನ್ ಶೂಟ್. ನೀನ್ ಸುಮ್ ಕೂತ್ಕೋ, ನೀನ್ ಇಲ್ದೇ ಇರೋದ್ ಹೇಳಕ್ ಹೊರಬೇಡ ಹಂಗೆ.
ಅದರಿಂದನೇ ಎರಡು ಕಂಟಿನ್ಯೂಟಿ ಗಡ್ಡ ತೆಗ್ದಿರೋದೆ, ಹೇರ್ ಸ್ಟೈಲ್ ತೆಗ್ದಿರೋದು ಎರಡು ಕಂಟಿನ್ಯೂಟಿ. ಭಾಳ ಖುಷಿ ಆಯಿತು ಸಿನಿಮಾ ಒಂದು ತೆರೆ ಮೇಲೆ ಬರ್ತಾ ಇದೆ. ಇನ್ನೊಂದು ಖುಷಿ ಏನಪ್ಪ ಅಂತಂದರೆ ಸತತವಾಗಿ ನನ್ನ ನಾವು ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾಗಳೆಲ್ಲ ತೆರೆ ಮೇಲೆ ಬರ್ತಾ ಲೈನಿಗೆ ಯಾವಾಗಲೂ ನೀವು ಸಿಗ್ತಾನೆ ಇರ್ತೀರಿ ಇಂಟರ್ವ್ಯೂಗೆ.
ಲೈನಾಗಿ ಇದಿರೋದು.
ಇನ್ನೂ ಒಂದು ಇಲ್ಲ ಇಲ್ಲ ತಡೆ, ಅದಕ್ಕೆ ನೋಡ್ಕ
ಯಾವಾಗ್ಲೂ ತಲೆ ಒಡ್ಸ್ತಾನೆ ಇರೋ, ಇಲ್ಲಿ ಏನಾರ ಮಾಡ್ಬಿಡು.
ಅವತ್ತೇನೋ ಅಂಬಾರಿ ಮೇಲೆ ಹೋದಾಗ ಹಂಗಾಗೋಯ್ತು. ಅದಾದ್ಮೇಲೆ ಇನ್ಯಾವತ್ತು ಹೋಗಿಲ್ಲ.
ಅಲ್ಲ, ದೇವರು ಹೇಳಿದ ನೋಡಪ್ಪ ಈ ಥರ ಈ ಮೇಲೆ ಏರ್ಬೇಕಾದ್ರೆ ಹುಷಾರು, ತಲೆ ಹೊಡಿತಾರೆ,
ಹಾ, ಹೊಡಿಯೋರು ಜಾಸ್ತಿ ಜನ ಇರ್ತಾರೆ.
ಹ್ಮ್
ಹೊಡೆಯೋರು ಜಾಸ್ತಿ ಜನ ಇರ್ತಾರೆ, ಹುಷಾರಾಗಿರ್ಬೇಕು ಅಂತ.
ಹಂಗ ನೀನು ಹುಷಾರಾಗ್ಲಿಲ್ಲ, ಅವ್ರು ಹುಷಾರಾಗ್ಬಿಟ್ರು.
ಅದನ್ನ ಯು
ತಲೆ ಒಡೆಯೋ ಸುಮಾರು ಜನ ಇರ್ತಾರೆ, ತಲೆ ತಲೆ ಕಾಯಕ್ಕೆ ಇವತ್ತು ನೀವು ಜೊತೆಲಿದ್ದೀರಾ, ಏನಾಗಲ್ಲ.
ಏ ನೀನ್ ಬಾಯ್ಲಿ ಬಾಯ್ಲಿ, ಇಲ್ಲೇ ಹೇಳೋದ್ ಬಾಯ್ಲಿ, ಚೆನ್ನಾಗಿ ಹೇಳ್ದೆ.
ಭಾಳ ಖುಷಿ ಆಯ್ತು. ತಲೆ ಹೊಡೆಯೋರು ಸುಮಾರು ಜನ ಇರ್ತಾರೆ, ತಲೆ ತಲೆ ಮೇಲೆ ಹೊಡೆಯೋಳು ಒಬ್ಳೆ. ಹಿಂಗಿದೆ ನಮ್ಮ ಬದುಕಿನ ಪರಿಸ್ಥಿತಿ. ನೀನು ಉಲ್ಟಾ ಪಲ್ಟಾ ಹೇಳ್ಬಿಟ್ಟು ಆಮೇಲೆ ಎಲ್ಲ ಯುವಕರು ಮದುವೆ ಆಗೋ ಥರ ಮಾಡ್ಬಿಡ್ಬೇಡ.
ಆಮೇಲೆ ಅನಂತು ಬಗ್ಗೆ ನಂಗೆ ಜಾಸ್ತಿ ಗೊತ್ತಿರ್ಲಿಲ್ಲ ಆಯ್ತಾ.
ಭಾಳ
ನಾನು ಏ ಅನಂತು, ಏ ಏ ಅನಂತು ಅಂತ ಎಲ್ಲ ಹಿಂಗೆಲ್ಲ ಫುಲ್ ಆಟಾಡ್ಬಿಟ್ಟಿದೀವಿ ಇವನ್ ಜೊತೆ ಆಯ್ತಾ. ಆಮೇಲೆ ಇವನು ನೋಡಿ ನಿನ್ನೆದು ಅಂತ ಹಿಂಗ್ ತೋರಿಸ್ದ ವಿಡಿಯೋ. ಯಶ್ ಸರ್ ಹಿಂಗ್ ತಿರ್ಗ್ಬಿಟ್ಟು ಏ ಅನಂತು ಅಂತ ತಬ್ಕೊಂಡವ್ರು. ಅಣ್ಣ ನೀನಾ? ಹ್ಞೂ ಅಣ್ಣ ಸಾರಿ, ತುಂಬಾ ದೊಡ್ಡ ದೊಡ್ಡ ಕೆಲಸ ಮಾಡಿದ್ದೆ, ನಂಗ್ ಗೊತ್ತಿಲ್ಲ ಅಣ್ಣ ಸಾರಿ ಅಣ್ಣ ಅಂತ. ನೋಡಿದ್ರೆ ಇನ್ನೊಂದ್ ಯಾವ್ದೋ ಸಿನಿಮಾದಲ್ಲಿ ಮತ್ತೆ ಅಟ್ಕಾಯಿಸ್ಕೊಂಡೈತೆ.
ಇಲ್ಲ, ಅವರು ಹಳೆ ಕಲಾವಿದರು ಅಲ್ಲಿ. ಹಾ ಅಲ್ಲೇ ಅಲ್ಲೇ ಒಂದು ಐತೆ ವಿಡಿಯೋ.
ಆ ವಿಡಿಯೋ ಏ ಹೆಂಗ್ ಗುರು ನೀನು
ಅವ್ರು ಇವರು ನೋಡ್ಕೊಳ್ಳಿ ಮುಖ, ಏನಾದರೂ ಪ್ರಾಬ್ಲಮ್
ಹಾ, ನಿಲ್ಸು.
ಇಮಿಡಿಯೇಟ್ಲಿ ವಿಡಿಯೋ ತೆಗಿತೀಯಲ್ಲ ಮಾರಾಯ.
ಇಲ್ಲ, ಅವ್ರು ಅವ್ರದ್ರಲ್ಲೇನೆ ಅದು ಟೆನ್ ಮಿಲಿಯನ್ ಓಡಿರೋದು.
ಹೈಲೈಟ್ ಆಗಿದ್ದು ಟೆನ್ ಮಿಲಿಯನ್
ಅದು ಭಾಳ ಖುಷಿ ಆಗುತ್ತೆ ಅಷ್ಟೇ.
ಬಿಡ ಸೂಪರ್.
ಹೇಳಿ ಹೇಳಿ ಇವ್ರ ಬಗ್ಗೆ ಇವ್ರು ಮಾತಾಡ್ತಾರೆ.
ಅಯ್ಯೋ, ಇವ್ರ ಬಗ್ಗೆ ಮಾತಾಡಬೇಕು ನಾವು, ಹಿರಿಯ ಕಲಾವಿದರು, ಇವ್ರ
ಹಲೋ ಹಲೋ,
ನಾನು ಹುಟ್ಟದಾಗಿಂದ ನೋಡ್ತಾ ಇದೀನಿ ಅಂತೆಲ್ಲ ಹೇಳ್ಬಿಡ ಪಾಪ.
ಜೊತೆ ನಾವು ಕೂತರೆ ಇಲ್ಲ ಇಲ್ಲ ಇಲ್ಲ
ನಾನೇ ಹುಟ್ಟಿರ್ಲಿಲ್ಲ ಆಯ್ತಾ.
ಹಿಂಗೆ ಹೇಳಕ್ಕಾಯ್ತದ?
ಹೇಳಿದ್ರು ಹೇಳ್ತಾನೋ ಮಾರಾಯ ಅವನು.
ಅಲ್ಲ, ತುಂಬ ಸಿನಿಮಾಗಳು ಇವರು ಮಾಸ್ಟರ್ ಪೀಸ್ ಮಾಡಬೇಕಾದ್ರೆ ನಾವಿನ್ನೂ ಯಾವ ಸಿಂಗಲ್ ಪೀಸು ಎಲ್ಲ ಮೈಸೂರಲ್ಲಿದ್ದೆ ನಾನು, ಲೆಗ್ ಪೀ ಲೆಗ್ ಪೀಸು ಇಲ್ಲ, ಯಾವುದೋ ಕೋಳಿದೊಂದು ಪೀಸ್ ತಿನ್ಕೊಂಡು ಓಡಾಡ್ತಿದ್ವಿ.
ಲೆಗ್ ಪೀಸ್ ತಿನ್ಕೊಂಡಿದ್ವಿ.
ಅಣ್ಣ, ಇವತ್ತು ನಿಮ್ಮ ಲೆಗ್ ಇಟ್ಟಿತ್ತೇ ಇಟ್ಟಿತ್ತು ನೀವು ಇಂಡಸ್ಟ್ರಿಗೆ, ನಾವು ನಿಮ್ಮ ಲೆಗ್ಗಿಗೊಂದು ನಮಸ್ಕಾರ ಮಾಡ್ಕೊತೀವಿ. ಭಾಳ ಖುಷಿ, ದೊಡ್ಡ ದೊಡ್ಡ ಕಲಾವಿದರುಗಳ ಜೊತೆ ಆ್ಯಕ್ಟ್ ಮಾಡಿದ್ದಾರೆ.
ಹೌದು.
ಆಮೇಲೆ ಸುಮ್ಮ ಯಾವುದೋ ನನಗೊಂದು ಸಾಂಗ್ ಇಷ್ಟ, ನಾ ಚೆನ್ನಾಗಿದ್ದೆ ಎಸ್ ಬ್ರೋ, ನಾ ಲವ್ ಮತ್ತೆ ಇನ್ಯಾವ್ದು ಅದಲ್ಲ, ಇನ್ನೊಂದು ಸಾಂಗಲ್ಲಿ ಇವ್ರ ವಾಯ್ಸ್ ಕೇಳ್ಬಿಟ್ಟು ಫೋನ್ ಮಾಡಿದೆ, ಏನಣ್ಣ ನಿನ್ನ ವಾಯ್ಸ್ ಎಲ್ಲೆಲ್ಲೋ ಕೇಳಿಸಿದ್ರು ಇದೇ ಥರ ಅಂತ.
ಶಾಕುಂತ್ಲೆ, ಅದಲ್ಲ, ಸಿಕ್ಕಳು.
ಯಾವ್ದು ಯಾವ್ದು
ಸಾಕುಂತ್ಲೆ, ಹಾಂ ಮೋಸ್ಟ್ಲಿ ಮೋಸ್ಟ್ಲಿ ಅದೇ ಇರ್ಬೋದು, ಸಾಕುಂತ್ಲೆ ಸಿಕ್ಕಲ್ಲ.
ಶಾಕುಂತ್ಲೆ ಸಿಕ್ಕಳಲ್ಲಿ ಇದ್ದೀನಿ ನಾನು. ನಡುವೆ ಅಂತಾರೆ ಇಲ್ಲಿ ನಮ್ದು.
ಹ್ಞೂ
ಅದಾದ್ಮೇಲೆ ರಾಬರ್ಟು, ಆಮೇಲೆ ಇವಾಗ ಕೋಣ ಅಕ್ಟೋಬರ್ ಮೂವತ್ತೊಂದಕ್ಕೆ ರಿಲೀಸ್ ಆಗ್ತಿದೆ.
ಏನಣ್ಣ ದೊಡ್ಡ ಸಿನಿಮಾನೇ ಮಾಡ್ತೀಯಾ?
ಆಮೇಲೆ ಬಾಹುಬಲಿಲೂ ಮಾಡಿದ್ದಾರೆ ಇವರು.
ದೊಡ್ಡ ಬಜೆಟಾ?
ಹೌದಾ?
ಹಾಂ, ಬಳ್ಳಾಳ ಒಡ ಸಾಯಿಸ್ತಾನಲ್ಲ, ಅವಾಗ ಮೂರನೇ
ಎಲ್ಲಿ
ಅವಾಗ ಹಿಂದ್ಲಗಡೆ ಇದ್ದಿದ್ದು
ಹೆಣ ಇವರೇ.
ಏಯ್ ಏಯ್ ಏ
ನನಗೆ ಹೆಂಗ್ ಗೊತ್ತಾಯ್ತು ಅಂತ ಕೇಳಿ, ನಾಲ್ಕನೇ ಹೆಣ ನಾನೇ.
ಹೆಂಗೆ
ಪಾ
ಅಕ್ಕಪಕ್ಕದಲ್ಲಿ ಬಿದ್ದಿದ್ರಲ್ಲ?
ಹ್ಞೂ, ಅಕ್ಕಪಕ್ಕದೆಲ್ಲ ಬಿದ್ದಿದ್ವಿ.
ಅಕ್ಕಪಕ್ಕದಲ್ಲೇ ಬಿದ್ದಿದ್ರು.
ಅವನು ಈ ಕೋಣ ಸಿನಿಮಾಗೆ ಬಂದಾಗಲೇ ಹೇಳಿತ್ತು,
ಹ್ಮ್.
ಅಣ್ಣ, ನಾವಿಬ್ರು ಪಕ್ಕದಲ್ಲೇ ಬಿದ್ದಿದ್ವಿ.
ನಾನು ಅದು ಮಾಡಿದ್ದು ಬಿದ್ರಿ ನೀನ್ ನೋಡಿಲ್ಲ ಅಂತ.
ಹಂಗೆ ಒಟ್ನಲ್ಲಿ ಇದೇ ತರ ಕ್ವಾಟ್ಲೆಗಳನ್ನ ನೀವು ಸಿನಿಮಾದಲ್ಲೂ ಕೊಟ್ಟಿದ್ರ.
ಹೀಗೆ ಅದ್ಭುತವಾಗಿ ಒಂದೊಂದು ಸೀನು ನಮ್ಮದೇ ಒಂದು ನಾಟಕದ ಕಂಪ್ನಿ ಸೀನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಆ
ಹ್ಮ್
ಹ್ಮ್
ಸಿನಿಮಾದಲ್ಲಿ ನಮ್ಮ ವಿಜಯ್ ಚೆಂಡೂರ್ ಸರ್ ಆಗಿರ್ಬೋದು, ನಮ್ಮ ಮೇಷ್ಟ್ರು ಆಗಿರ್ಬೋದು, ಆಲ್ಮೋಸ್ಟ್ ಆಲು ಎಲ್ಲ ಕೊಡ್ಲೆ ನೀನು ಹುಲಿ ಕಾರ್ತಿಕ್ ಮತ್ತು ಅವ್ರದ್ದು ಒಂಥರ, ಆಮೇಲೆ ಇವ್ರ ಇವ್ರದ್ದೆಲ್ಲ ಒಂಥ ಒಂಥರ ವಿಚಿತ್ರವಾಗಿ
ಅವ್ರೊಂಥರ ಅವರು ಆಕ್ಚುಲಿ ಜಾಸ್ತಿ ನಂದು ಇವ್ರದ್ದೇ ಕಾಂಬಿನೇಷನ್ ಜಾಸ್ತಿ ಇದ್ದಿದ್ದು.
ಕಾಂಬಿನೇಷನ್ ಜಾಸ್ತಿ. ಆಮೇಲೆ ಇನ್ನೊಂದೇನು ಅಂತಂದರೆ, ನಾ ಹೀರೋಯಿನ್ನು ನಮ್ಮ ನಮ್ಮ ಟ್ರೂಫೆ, ನಮ್ಮ ಮೇಷ್ಟ್ರು ಮಗಳು ಕ್ಯಾರೆಕ್ಟ್ರು, ಅವ್ರಿಗೆ ನಾನು ಲೈನ್ ಹಾಕೋದು,
ಹ್ಮ್ ಹ್ಮ್
ಪಟಾಯಿಸೋದು.
ನನಗೆ ಇವ್ರು ಲೈನ್ ಹಾಕೋದು.
ಓಕೆ, ಆ ತರ ರಿಯಲ್ ಆಗಂತೂ ಆಗಲ್ಲ.
ಸಿನಿಮಾದಲ್ಲೇ ಸಾಧ್ಯ ಇವೆಲ್ಲ, ರಿಯಲ್ ಆಗಿ ಮಾಡಿದ್ರೆ ಹೊಡೆದು ಬಿಡ್ತಾರೆ, ಸಿನಿಮಾದಲ್ಲಿ ಹೆಂಗೆ ಮಾಡೋಕ್ಕಾಗತ್ತೆ? ಅದಕ್ಕೆ
ಅಲ್ಲಿ ನೋಡಿ, ಒಳಗೊಳಗೆ ಕೋಪ, ಒಳಗೊಳಗೆ ನಗು ಎಲ್ಲಾನು ಬರ್ತದೆ.
ನೀವು
ಕ್ಯಾಮ್ರಾ ಮುಂದೆ ನಗು ಬರ್ತಿದೆ, ಒಳಗೆ.
ಕ್ಯಾಮ್ರಾ ಹಿಂದೆ.
ಎಲ್ಲರೂ ಹೇಳ್ಬೋದು, ಅಯ್ಯೋ ನಿಮ್ಮ ಗಂಡ ಪಾಪ ಯಾರಿಗೋ ಲೈನ್ ಹೊಡಿತವನೆ ಅಂತ ಎಲ್ಲರೂ ಎಲ್ಲರೂ ಹೇಳ್ಬೋದು. ಆದ್ರೆ ಹೆಂಡ್ತಿ ಹಿಡ್ಕೊಂಡು ಅವ್ರಿಗೆ ಹೊಡಿತಾರೆ. ಆದ್ರೆ ಇವ್ರಿಗೆ ನಾನೇ ತೋರಿಸ್ಬೋದು ನೋಡು ಹೆಂಗ್ ಲೈನ್ ಹೊಡಿತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ.
ರಿಯಲ್ ಲೈಫಲ್ಲಿ ಲೈನ್ ಹೊಡಿಯೋದೇ ಆದ್ರೆ ಯಾರಿಗ್ ಹೊಡಿತೀರಾ ಹೇಳಿ?
ಆದ್ರೆ
ಸುಷ್ಮಿತ್ ಅವ್ರಿಗೆ,
ಏ ಏ ನನ್ ಬಿಟ್ಟು ನಾನಿಲ್ಲ ನಾನಿಲ್ಲ.
ಸುಷ್ಮಿತಾ ಅವ್ರು ಇಲ್ಲ ಅಂತ ಅಂದ್ರೆ ಅವತ್ತು ಸುಷ್ಮಿತಾ ಆಬ್ಸೆಂಟ್.
ಸುಷ್ಮಿತ್ ಆಬ್ಸೆಂಟ್ ಆದರೂ ದೂರದಲ್ಲಿ ಯಾರೇ ನೀನು ಚೆಲುವೆ ಥರ ಪ್ರೀತಿಸ್ತೀನಿ. ಹಾಂ ಹಾಂ
ನೋಡ್ದೆ ಲವ್ ಮಾಡೋದ ನೀವು? ನೀನ್ ನೋಡಿದ್ರೆ ಲವ್ ಯಾವಾಗ?
ಹಾಂ, ಏ ನಮ್ಮ ಸರ್ರು,
ಮೇಷ್ಟ್ರೆ
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಎಲ್ಲ.
ಮೇಷ್ಟ್ರೆ ನೀವು ನಿಮ್ ಗತ್ತು ಗಮ್ಮತ್ತೆಲ್ಲ ಬಿಟ್ಬಿಟ್ಟು ಇಲ್ಲಿ ಬನ್ನಿ ನಿಂತ್ಕೊಳ್ಳಿ.
ನೀನು ಸಡನ್ ಆಗಿ ಹಂಗ್ ಬೀಳ್ಬೇಡಮ್ಮ ಎಲ್ಲೆಲ್ಗೋ.